ದ್ವಿತೀಯ ಪಿಯುಸಿಯಲ್ಲಿ ಸತತ ಏಳು ವರ್ಷಗಳಿಂದ ಆನೇಕಲ್ ತಾಲೂಕಿಗೆ ನೂರಕ್ಕೆ ನೂರರಷ್ಟು ಉತ್ತಮ ಫಲಿತಾಂಶ ನೀಡುತ್ತಿರುವ ನ್ಯೂ ಬಾಲ್ಡ್ ವಿನ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜ್. ಈ ಬಾರಿ ದ್ವಿತೀಯ ಪಿಯುಸಿ ವಾರ್ಷಿಕ ಫಲಿತಾಂಶ ಪ್ರಕಟಗೊಂಡಿದ್ದು, ಆನೇಕಲ್ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದಂತಹ ನ್ಯೂ ಬಾಲ್ಡ್ ವಿನ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜ್ ಸತತ ಏಳು ವರ್ಷಗಳಿಂದ ನೂರರಷ್ಟು ಉತ್ತಮ ಫಲಿತಾಂಶವನ್ನ ನೀಡ್ತಾ ಬಂದಿದೆ. ಈಗ ಮತ್ತೊಂದು ಉತ್ತಮ ಫಲಿತಾಂಶದೊಂದಿಗೆ ಅಭೂತಪೂರ್ವ ಸಾಧನೆಯನ್ನ ಮಾಡಿದೆ. ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗುವುದರೊಂದಿಗೆ ಸತತ ಎಂಟನೇ ಬಾರಿಗೆ ನೂರರಷ್ಟು ಶೇಕಡ ಫಲಿತಾಂಶ ಪಡೆದುಕೊಂಡಿದೆ. ವಾಣಿಜ್ಯ ವಿಭಾಗದಲ್ಲಿ ಅನುಮಿತಾ ಪಿ ಅವರು ಆರ್ನೂರಕ್ಕೆ ಐನೂರ ಎಂಬತ್ಮೂರು, ಅಂದ್ರೆ ಶೇಕಡ ತೊಂಬತ್ತೇಳರಷ್ಟು ಅಂಕಗಳನ್ನ ಪಡೆಯುವುದರ ಮೂಲಕ ಆನೇಕಲ್ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದುಕೊಂಡಿದ್ದಾರೆ. ಇದರ ಜೊತೆಗೆ ವಿಜ್ಞಾನ ವಿಭಾಗದಲ್ಲಿ ದಿಶಾ ನರೇಂದ್ರ ಆರ್ನೂರಕ್ಕೆ ಐನೂರ ಅರವತ್ನಾಲ್ಕು ಅಂಕಗಳನ್ನ ಪಡೆದುಕೊಂಡು ತೊಂಬತ್ನಾಲ್ಕರಷ್ಟು ಶೇಕಡ ಅಂಕವನ್ನ ಪಡೆಯುವುದರ ಮೂಲಕ ಎರಡನೇ ರ್ಯಾಂಕ್ ಅನ್ನ ಪಡೆದುಕೊಂಡಿದ್ದಾರೆ. ಸಾಧನೆಯ ಹಾದಿ ಸುಗಮವಲ್ಲ, ಛಲವಿದ್ರೆ ಮಾತ್ರ ಆ ಹಾದಿಯಲ್ಲಿ ಸಾಗಲು ಸಾಧ್ಯ. ಅದೇ ರೀತಿ ನಾವು ಅಪೇಕ್ಷೆ ಪಟ್ಟಂತೆ ಫಲಿತಾಂಶವನ್ನ ಪಡೆಯಲು ಅತಿ ವೇಗವಾಗಿ ಸಾಧನೆಯ ಹಾದಿಯಲ್ಲಿ ಸಾಗಬೇಕಾಗಿದೆ ಎಂದು ನ್ಯೂ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜಿನ ಪ್ರಾಂಶುಪಾಲರಾದಂತಹ ಸೈಯದ್ ಸದತ್ ಪಾಷಾ ಅವರು ತಿಳಿಸಿದರು. ನ್ಯೂ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜಿನಲ್ಲಿ ನಡೆದಂತಹ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ವಿಶಿಷ್ಟ ಶ್ರೇಣಿಯಲ್ಲಿ ಉತ್ತೀರ್ಣರಾದಂತಹ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದ ವಿದ್ಯಾರ್ಥಿಗಳಿಗೆ ಅಭಿನಂದನೆ ಮತ್ತು ಸನ್ಮಾನಿಸಿ ಗೌರವಿಸಲಾಯಿತು. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸೇರಿರಿ ನ್ಯೂ ಬಾಲ್ಡ್ವಿನ್ ಇಂಟರ್ನ್ಯಾಷನಲ್ ಪಿಯು ಕಾಲೇಜ್. ವರದಿ ನಾಗರಾಜ್ ಪದ್ಮಶಾಲಿ. ಸುದ್ದಿ ಹಾಗೂ ಜಾಹೀರಾತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂಬತ್ತು ಸೊನ್ನೆ ಸೊನ್ನೆ ನಾಲ್ಕು ಎರಡು ನಾಲ್ಕು.
ಸೊ ನನ್ನ ಹೆಸರು ಚೈತ್ರ. ನಾನು ನೈನ್ತ್ ನಾನು ನೈನ್ತ್ ಸ್ಟ್ಯಾಂಡರ್ಡಿಂದ ನ್ಯೂ ಬಾಲ್ಡ್ವಿನಲ್ಲಿ ಓದ್ತಾ ಇದ್ದೀನಿ. I am very proud to tell that I am a New Baldwin student. I would thank all our New Baldwin staff, management, principal for giving me such percentage to <laughs> coming out of Baldwin. I'm very happy for seeing my percentage. They have uh, given a very big struggle. ಅವ್ರು ಜಾಸ್ತಿ ಸ್ಟ್ರಗಲ್ ಮಾಡಿದ್ದಾರೆ, ನಾವು ಅಷ್ಟೇ ನಾವು ಜಾಸ್ತಿ ಸ್ಟ್ರಗಲ್ ಮಾಡಿದ್ದೀವಿ. ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅಷ್ಟೇ ಎಜುಕೇಷನ್ನು ನಮಗೆ ಬರೀ ಒಂದು ಎಜುಕೇಷನ್ ಅಂದರೆ ಬುಕ್ಕಲ್ಲಿ ಇರೋದನ್ನ ಮಾತ್ರ ಹೇಳ್ಕೊಡದೆ ನಮ್ಮ ಲೈಫಲ್ಲಿ ನಾವು ಹೇಗಿರಬೇಕು ಪ್ರತಿಯೊಂದು ಅವ್ರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. I thank all all my staffs for teaching me in that way. Thank you ma'am, thank you sir.
How is education in New Baldwin?
It is very uh, education in New Baldwin is very powerful. Uh, any student, it may be dull or high, you, if you come to New Baldwin, it is very good. ಯಾಕಂದರೆ ಎಷ್ಟೊಂದು ಜನ ನಮ್ಮ ಕ್ಲಾಸ್ಮೇಟ್ಸೇನೆ ಡಲ್ ಆಗಿರೋರು ಬಂದು ಇವಾಗ ಡಿಸ್ಟಿಂಕ್ಷನಲ್ಲಿ ಪಾಸಾಗಿ ಹೊರಗೆ ಹೋಗಿದ್ದಾರೆ. ನಮ್ಮ ನ್ಯೂ ಬಾಲ್ಡ್ವಿನಲ್ಲಿ ಪಾಸ್ ಸೆವೆನ್ ಟು ಏಯ್ಟ್ ಇಯರ್ಸಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾ ಬಂದಿದ್ದಾರೆ. ನನ್ನ ಕ್ಲಾಸ್ಮೇಟ್ ಒಬ್ಬಳು ಅನುಮಿತಾ ಅಂತ, ಅವಳು ಫುಲ್ ಆನೇಕಲ್ ತಾಲೂಕ್ಗೆ ನೈಂಟಿ ಸೆವೆನ್ ಪರ್ಸೆಂಟೇಜ್ ತೆಗೆದು ಆನೇಕಲ್ ತಾಲೂಕಿಗೆ ಫಸ್ಟ್ ತೆಗ್ದಿದ್ದಾಳೆ. ನಾನು ಚೈತ್ರ, ನಾನು ನೈಂಟಿ ಫೈವ್ ತೆಗೆದು ಸೆಕೆಂಡ್ ತೆಗ್ದಿದ್ದೀನಿ ಕಾಮರ್ಸ್ ಡಿಪಾರ್ಟ್ಮೆಂಟಲ್ಲಿ. I thank all my teachers and principal, my including the management.
Of course, it's very proud moment to us. Uh, <laughs> it's actually very proud moment to us uh, because we never expected. Uh, we know actually she scored above ninety, but we never expected this much. Uh, actually, very thanks to teachers here and management for giving such an effort to get score. Uh, <laughs> Of course, of course, of course ಮಾಡ್ತೀವಿ ನಾನು ನ್ಯೂ ಬಾಲ್ವಿನ್ಸ್. ಆ್ಯಕ್ಚುಲಿ ನಮ್ಮ ಚೈತ್ರ ಬಂದು ಫಿಫ್ತ್ ನಮ್ಮ ಫ್ಯಾಮಿಲಿಯಿಂದ ಐದನೇ ಹುಡುಗಿ ಬಾಲ್ವಿನ್ಸಲ್ಲಿ ಓದ್ತಾ ಇರೋದು. ಬಟ್ ಔಟ್ ಆಫ್ ಫೈವ್ ನಮ್ಮ ಹುಡುಗಿ ಇಷ್ಟು ಸ್ಕೋರ್ ಮಾಡಿಕೊಂಡು it's actually goosebump moment. ನಮಗೆ ತುಂಬ ಪ್ರೌಡಾಗಿ ಫೀಲ್ ಆಗ್ತಾ ಇದೆ, ಫುಲ್ ಆನೇಕಲ್ ತಾಲೂಕಿಗೆ ಸೆಕೆಂಡ್ ಬಂದಿದ್ದಾರೆ ಅಂತಂದರೆ.
But it's all your effort, teachers and management, sir. We refer parents and other we know well wishers ಎಲ್ಲರಿಗೂ ರೆಫರ್ ಮಾಡ್ತೀವಿ ಇಲ್ಲಿ ಬಂದು ನೆಕ್ಸ್ಟ್ ಅವ್ರಿಗೆ ಅಡ್ಮಿಷನ್ಸ್ ತೊಗೊಬೇಕು ಅಂತ. And never, sir, even as a teacher I know <laughs> it's a powerful ಇದು ಅಂತ, ಟೀಚರ್ಸ್ದು ಎಷ್ಟು ಪವರ್ಫುಲ್ ಇದು ಎಫರ್ಟ್ಸ್ ಇದೆ ಅಂತ ಈಗ ಗೊತ್ತಾಗ್ತಾ ಇದೆ. Well done <laughs> for you people.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ದಿಶಾ ಅಂತ. ನಾನು ನ್ಯೂ ಬಾಲ್ಡ್ವಿನಲ್ಲಿ ನೈನ್ತ್ ಸ್ಟ್ಯಾಂಡರ್ಡಿಂದ ಓದ್ತಾ ಇದ್ದೀನಿ. ಟೆಂತಲ್ಲಿ I got distinction marks ಅಷ್ಟೇ, ಜಾಸ್ತಿ ಏನಿಲ್ಲ. ಏಯ್ಟಿ ಏಯ್ಟ್ ಪಾಯಿಂಟ್ ತ್ರೀ ಬಂದು I joined Baldwin. First ಹೇಳ್ಬೇಕಂದ್ರೆ ನಾನು ಬೇರೆ ಕಾಲೇಜಲ್ಲಿದ್ದು ವಾಪಸ್ ಈ ಕಾಲೇಜಿಗೆ ಬಂದಿದ್ದು. ನನಗೆಲ್ಲೋ ಒಂದು ಮೂಮೆಂಟಲ್ಲಿ ಅನ್ಸುತ್ತೆ, ಈ ಕಾಲೇಜಿಗೆ ಬಂದು ನಾನು ತುಂಬ ಒಳ್ಳೆ ಕೆಲಸ ಮಾಡಿದೆ ಅಂತ, mainly because of the teachers. I have got like second rank Anekal ತಾಲೂಕಿಗೆ ಸೈನ್ಸ್ ಡಿಪಾರ್ಟ್ಮೆಂಟಲ್ಲಿ, and most of the credit goes to our lecturers. ನಮ್ಮ ಎಲ್ಲ science lecturers and including commerce lecturers ತುಂಬ ಹೆಲ್ಪ್ ಮಾಡಿದ್ದಾರೆ ನಮಗೆ ಜಾ ಅಲಾಂಗ್ the way. ಹಂಗೆ ನೋಡಂಗಿದ್ರೆ ಏನೇ ಆಗಲಿ, ಡೌಟ್ಸ್ ಇರಲಿ, ಕ್ಲಿಯರ್ ಕ್ಲಿಯರ್ ಮಾಡೋದಿರಲಿ, ನಮಗೆ ಎಂಕರೇಜ್ ಮಾಡೋದಿರಲಿ, ಮೋಟಿವೇಟ್ ಮಾಡೋದಿರಲಿ, ಏನೂ ನಮಗೆ ತೊಂದರೆ ಕೊಟ್ಟಿಲ್ಲ. And they are very good, they are very approachable and friendly. ಅದರಿಂದಾಗಿ I I can tell that ಅದರಿಂದ ನನಗೆ ನೈಂಟಿ ಫೋರ್ ಪರ್ಸೆಂಟ್ ಬಂತು, and I am very happy. I am very grateful for the management, principal and staff, everybody, including our physics maths ma'am and chemistry ma'am. She is not here, but I am very grateful for them. Thank you. ಆಮೇಲೆ ನನ್ನ ಜೂನಿಯರ್ಸಿಗೆ ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಲೆಕ್ಚರ್ಸ್ ಮೇಲೆ ಫೋಕಸ್ ಮಾಡೋದು is more than enough, and teachers ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡ್ಕೊಂಡು ಹೋದರೆ I am sure ನೀವು ninety four ninety five percent score ಮಾಡ್ಬೋದು ಅಂತ. Thank you.
What about the competitive exams?
Competitive exams coaching ಚೆನ್ನಾಗಿದೆ ನಮ್ಮ ಬಾಲ್ಡ್ವಿನಲ್ಲಿ. ಪಾಸ್ಟ್ ಏಯ್ಟ್ ಇಯರ್ಸಿಂದ ಅಗೇನ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ, including science and competitive coaching ಕೂಡ ಮಾಡಿದ್ದಾರೆ. ನಮಗೆ ತುಂಬ ಹೆಲ್ಪ್ ಆಗ್ತಿದೆ ಅದು ನಮಗೆ. ಲಾಸ್ಟ್ ಇನ್ನೊಂದು ಫೈವ್ ಡೇಸ್ ಇದೆ ಕಾಂಪಿಟೇಟಿವ್ ಸಿ ಇ ಟಿಗೆ. ಆ್ಯಂಡ್ ನಮ್ಮ ಟೀಚರ್ಸ್ ಮಾಡಿರೋದು ಕ್ಲಾಸಸ್ ಎಲ್ಲ ಜಾಸ್ತಿ ಹೆಲ್ಪ್ ಆಗ್ತಿದೆ. ಅವ್ರು ಕೊಟ್ಟಿದ್ದ ನೋಟ್ಸು ರೆಫರ್ ಮಾಡ್ತಾ ಮಾಡ್ತಾ ನಮಗೆ ಅನಿಸ್ತಿದೆ. ಸೊ I guess ನೀವೆಲ್ಲ ಸೇರ್ಕೊಳ್ಳಂಗಿದ್ರೆ it will be a very good option. You can score well. Thank you.
ಇದೇ ಸಕ್ಸಸ್ಸು ಪೇರೆಂಟ್ಸ್ಗೆ ಮತ್ತು ಟೀಚರ್ಸ್ಗೆ. ಇನ್ನೇನು ಬೇಕು? ಮಕ್ಕಳು ಬಂದು ಈ ಥರ ಒಂದು ಎಲ್ಲರೂ ಡಿಸ್ಟಿಂಕ್ಷನ್ ತೊಗೊಂಡು ಈ ಥರ ಸ್ಕೋರ್ ಮಾಡ್ತಾ ಇದ್ರೆ ನಾವೊಂದು ಪರಿಶ್ರಮ ಪಟ್ಟಿದ್ದಕ್ಕೂ ಒಂದು ಫಲ ಸಿಕ್ತು ಅನ್ನೋ ಒಂದು ತೃಪ್ತಿ ಇದೆ ನನಗೆ. ಪ್ಲಸ್ ನನ್ನ ಮಗ ಬಂದು ಹೇಳ್ಬೇಕಾದ್ರೆ ಫಸ್ಟ್ ಸ್ಟ್ಯಾಂಡರ್ಡಿಂದ ಇಲ್ಲೇ ಓದ್ತಾ ಇದ್ದಾನೆ. ಪ್ಲಸ್ ಜ ಪ್ಲಸ್ ಜಯಶ್ರೀ ಇರೋಗಿಂದ ನ್ಯೂ ಬಾಲ್ಡ್ವಿನ್ ತನಕ ಇವನೊಂದು ಡಿಸಿಪ್ಲಿನೇ ಆಗ್ಬೋದು, ಏನಾಗ್ಬೋದು, ನನಗೆ ಬಂದು ತುಂಬಾ ಇಷ್ಟ ಆಗಿದೆ. ಸೊ ನ್ಯೂ ಬಾಲ್ಡ್ವಿನ್ ಅಂತ ಹೇಳಿದ್ರೇ ಒಂದು ನನಗೆ ಸಂತೋಷ ಇದೆ. ಇದು ಬಂದು ನಾನು ಬೈ ಹಾರ್ಟಿಂದ ಹೇಳ್ತಾ ಇದ್ದೀನಿ, ಬಟ್ ಹೇಳಬೇಕು ಅಂತಲ್ಲ, ಬಟ್ ತುಂಬಾ ಸಂತೋಷ ಆಗಿದೆ. ಇನ್ನು ಎಲ್ಲರಿಗೂ ಆಲ್ the best. ಯಾರೇ ಟಾಪರ್ಸ್ ಸಕ್ಸಸ್ ಆಗಿದ್ದಾರೆ, ಎಲ್ಲರಿಗೂ ಆಲ್ the best.
Tuitions ಅಲ್ಲಿ ಸೇರ್ಕೊಳ್ಳೋದಕ್ಕೆ ತುಂಬ ಖುಷಿ ಇದೆ. ಟೀಚರ್ಸ್ ತುಂಬ ಸಪೋರ್ಟಿವ್. ಅವ್ರು ಬರೀ ಅಕಾಡೆಮಿಕ್ಸ್ ಅಲ್ಲ, ನಮ್ಗೆ ಬೇಕಾಗಿರೋ ಮಾರಲ್ ವ್ಯಾಲ್ಯೂಸ್, ಪ್ರಿನ್ಸಿಪಲ್ಸ್ ಎಲ್ಲ ಹೇಳ್ಕೊಡ್ತಾರೆ. ನಾವು ಬರೀ ಸೈನ್ಸ್ ಅಂದರೆ ಸೈನ್ಸ್ ಟೀಚರ್ಸ್ ಜೊತೆ ಇಂಟರಾಕ್ಷನ್ ಅಲ್ಲ, ಕಾಮರ್ಸ್ ಟೀಚರ್ಸು ಕೂಡ ತುಂಬ ಸಪೋರ್ಟಿವ್. ಅವರು ಕೂಡ ನಮಗೆ ಏನೇನು ಲೈಫ್ ವ್ಯಾಲ್ಯೂಸ್ ಬೇಕು ಅದನ್ನು ಹೇಳ್ಕೊಡ್ತಾ ಇರ್ತಾರೆ. ಆ್ಯಂಡ್ ದೂರ ಭಾರ ಇರೋರಿಗೆ ತುಂಬ ಹೆಲ್ಪ್ಫುಲ್. ವ್ಯಾನ್ ಫೆಸಿಲಿಟಿ ಎಲ್ಲ ಇದೆ. ಮೇಯ್ನ್ಲಿ ನಾನು ಈ ಕಾಲೇಜಿಗೆ ಸೇರ್ಕೊಳ್ಳೋಕ್ಕೆ ಅದೇ ಕಾರಣ. ಆಮೇಲೆ ಸೊ ತುಂಬ ಸಪೋರ್ಟ್ ಮಾಡ್ತಾರೆ. ಆಮೇಲೆ ನಮಗೆ ಬೇಕಾಗಿರೋ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಎಲ್ಲ ಲೈಕ್ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸಿಂದ ಹೆಲ್ಪ್ ಮಾಡೋದಾಗಲಿ ಅಥವಾ ಎಲ್ಲ ಥರಯಿಂದನೂ ನಮಗೆ ಸಪೋರ್ಟ್ ಮಾಡ್ತಾರೆ. ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಲೈಕ್ ಎಲ್ಲ ವಿಷಯದಲ್ಲೂ ನಂಗೆ ಏನು ಬೇಕು ಬೇಡ ಅಂತ ಎಲ್ಲ ತಗೊಟ್ಟು ಮಾಡಿ, ಆಮೇಲೆ ಟೀಚರ್ಸಿಗೆ ಆವಾಗವಾಗ ಇಂಟರಾಕ್ಷನ್ ಮಾಡಿಕೊಂಡು. ಆ್ಯಂಡ್ ಮೋರ್ ಓವರ್ ನಮ್ಮ ಬಾಲ್ಡ್ವಿನಲ್ಲಿ ಏನು ಸ್ಪೆಷಲ್ ಅಂದರೆ ಪೇರೆಂಟ್ಸ್ ಟೀಚರ್ ಇಂಟರಾಕ್ಷನ್ ತುಂಬ ಚೆನ್ನಾಗಿರುತ್ತೆ. ಅವ್ರ ಪೇರೆಂಟ್ಸ್ ಜೊತೆ ತುಂಬ ಚೆನ್ನಾಗಿ ಇಂಟರಾಕ್ಟ್ ಮಾಡ್ತಾರೆ. ಸ್ಟೂಡೆಂಟ್ಸು ಅಷ್ಟು ಜೊತೆನೂ ಅಷ್ಟೇ, ಅವ್ರು ಚೆನ್ನಾಗಿ ಮಾತಾಡಿಸ್ಕೊಂಡು ಸಪೋರ್ಟಿವ್ ಆಗಿ ಫ್ರೆಂಡ್ಲಿ ಆಗಿರ್ತಾರೆ ಟೀಚರ್ಸು. ಸೊ ಎಲ್ಲ.
ಆದರೆ ಫಸ್ಟ್ ಟೈಮ್ ನಾವು ಇಲ್ಲಿಗೆ ಬಂದಾಗ ಅನ್ನಿಸ್ತು, ನಮಗೆ ಮನೆ ಆಗಲಿ ಕಾಲೇಜ್ ಆಗಲಿ ನಮಗೆ ಬೇರೆ ಥರ ಅನ್ನಿಸ್ಲೇ ಇಲ್ಲ. ಇಲ್ಲಿ ಟೀಚರ್ಸ್ ಜೊತೆ ಮಾತಾಡಿದಾಗಂತೂ ಆರಾಮಾಗಿ ನಮ್ಮ ಮಗುನ ಕಳಿಸ್ಬೋದು. ಅದರಲ್ಲೂ ಹೆಣ್ಮಗು ಅಂದರೆ ನಾವು ತುಂಬ ಸೆಕ್ಯೂರ್ ನೋಡ್ತೀವಿ, ಯಾಕಂದರೆ ನಮಗೆ ಬಸ್ ಫೆಸಿಲಿಟಿ ಇರಲ್ಲ ಅದೆಲ್ಲ ಅಂತ ನೋಡಿ ಕಳಿಸಿದ ಮೇಲೆ ಅನ್ನಿಸ್ತು, ಪರ್ಸೆಂಟೇಜ್ ಅನ್ನೋದಕ್ಕಿಂತ ಮಕ್ಕಳಿಗೆ ಸಂಸ್ಕಾರ ತುಂಬ ಮುಖ್ಯ. ಟೀಚರ್ನ ಕರ್ಕೊಂಬಂದು ಪರ್ಸೆಂಟೇಜ್ ಕೊಡಿಸೋದು ದೊಡ್ಡ ವಿಚಾರ ಅಲ್ಲ. ಲೋ ಇರೋ ಮಕ್ಕಳನ್ನ ಎಕ್ಸ್ಟ್ರಾ ಎಫರ್ಟ್ ಹಾಕಿ ಪರ್ಸೆಂಟೇಜ್ ಕೊಡಿಸೋದಿದೆಯಲ್ಲ, ಅದು ತುಂಬ ಗ್ರೇಟು. ಮಕ್ಕಳ ಬಗ್ಗೆ ಏನಿದೆ, ನಾವು ಕೇರ್ ತೊಗೊಳೋದ್ರಲ್ಲಿ ಒಂದು ಅರ್ಥ ಇದೆ. ನಮ್ಮ ಮಗು ಏನೋ ಮಾಡಬೇಕು ಅಂತ ನಾವು ತುಂಬ ಕಷ್ಟಪಟ್ಟಿರ್ತೀವಿ. ಆದರೆ ಲೆಕ್ಚರರ್ಸುನು ಮಾ ಕಾಲೇಜ್ ಮ್ಯಾನೇಜ್ಮೆಂಟು ಅಷ್ಟೇ ಎಫರ್ಟ್ ಹಾಕೋದಿದೆಯಲ್ಲ, ತುಂಬ ಕಷ್ಟ.